Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ರೇಡಿಯೋವನ್ನು ಕುರಿತು ಪ್ರಬಂಧವನ್ನು ತಿಳಿಯೋಣ. ಪೀಠಿಕೆ: ರೇಡಿಯೋ ಆಧುನಿಕ ವಿಜ್ಞಾನದ ಅದ್ಭುತ ಉತ್ಪನ್ನವಾಗಿದೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನೇರವಾಗಿ ಧ್ವನಿಗಳನ್ನು ಕಳುಹಿಸಲು ಮತ್ತು ಸ್ವೀಕರಿಸಲು ಅನುವು ಮಾಡಿಕೊಡುತ್ತದೆ. ತರಂಗಾಂತರಗಳ ಮೂಲಕ ಮಾಹಿತಿ ಪ್ರಸಾರ ಮಾಡಿ ಸಂಚಲನವನ್ನೇ ಮೂಡಿಸಿತು. ವಿವರಣೆ: ರೇಡಿಯೋವನ್ನು 1890ರಲ್ಲಿ ಇಟಾಲಿಯನ್ ವಿಜ್ಞಾನಿ ಮಾರ್ಕೋನಿಯವರು ಕಂಡುಹಿಡಿದರು. ಕನ್ನಡದಲ್ಲಿ ರೇಡಿಯೋವನ್ನು ಆಕಾಶವಾಣಿ ಎಂದು ಕರೆಯುವರು. ಆಕಾಶವಾಣಿಯ ಅರ್ಥ ಆಕಾಶದಿಂದ ಬರುವ ಧ್ವನಿ. ಪ್ರತಿ ವರ್ಷ ಫೆಬ್ರವರಿ 13ರಂದು ವಿಶ್ವ ರೇಡಿಯೋ ದಿನವನ್ನಾಗಿ ಆಚರಿಸಲಾಗುತ್ತದೆ. ನಮ್ಮ ದೇಶದಲ್ಲಿ ಮೊದಲು ರೇಡಿಯೋ ಕೇಂದ್ರವು ಮೈಸೂರಿನಲ್ಲಿ ಸ್ಥಾಪನೆಯಾಯಿತು. 1935ರಲ್ಲಿ ಡಾಕ್ಟರ್ MV ಗೋಪಾಲಸ್ವಾಮಿಯವರು ರೇಡಿಯೋ ಕೇಂದ್ರವನ್ನು ಸ್ಥಾಪಿಸಿದರು. ರಾಷ್ಟ್ರಕವಿ ಕುವೆಂಪುರವರ ಕವನ ವಾಚನ ಮೂಲಕ ಕಾರ್ಯಕ್ರಮ ಪ್ರಾರಂಭ ಮಾಡಲಾಯಿತು. 1936ರಲ್ಲಿ ಇದಕ್ಕೆ AIR ಅಂದರೆ ಆಲ್ ಇಂಡಿಯಾ ರೇಡಿಯೋ ಎಂದು ಹೆಸರಿಟ್ಟಿತು. 1957ರಲ್ಲಿ AIR ಹೆಸರು ಬದಲಿಸಿ ಆಕಾಶವಾಣಿ ಎಂದು ಹೆಸರಿಡಲಾಯಿತು. ಇದರ ಪ್ರಸಾರವನ್ನು ಮಾಹಿತಿ ಸಚಿವಾಲಯ ನೋಡಿಕೊಳ್ಳುತ್ತದೆ. ರೇಡಿಯೋದಿಂದ ಆಗುವ ಅನುಕೂಲಗಳು: ದೇಶ ಮತ್ತು ವಿದೇಶಗಳಿಗೆ ಸಂಬಂಧಿಸಿದ ವಿಷಯಗಳನ್ನು ಸುಲಭವಾಗಿ ಜನರಿಗೆ ತಲುಪಿಸಬಹುದು. ಪ್ರತಿದಿನದ ಹವಾಮಾನದ ಮಾಹಿತಿಯನ್ನು ತಿಳಿಯಬಹುದು. ರೈತರು ಕೃಷಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ತಿಳಿಯಬಹುದು. ಪ್ರತಿದಿನದ ಮಾಹಿತಿಗಳನ್ನು ವಾರ್ತೆಗಳ ಮೂಲಕ ತಿಳಿಯಬಹುದು. ರೇಡಿಯೋ ಮನರಂಜನೆಯನ್ನು ನೀಡುತ್ತದೆ. ಸುಲಭವಾಗಿ ಎಲ್ಲಿ ಬೇಕಾದರೂ ತೆಗೆದುಕೊಂಡು ಹೋಗಬಹುದು. ಕಣ್ಣಿನ ದೃಷ್ಟಿಗೆ ಹಾನಿ ಮಾಡುವುದಿಲ್ಲ. ರೇಡಿಯೋ ಮೆದುಳಿನ ಕಲ್ಪನಾ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ರೇಡಿಯೋ ಮೂಲಕ ಸುಲಭವಾಗಿ ಮಾಹಿತಿ ಮತ್ತು ಸುದ್ದಿ ಸಮಾಚಾರಗಳನ್ನು ತಿಳಿಸಬಹುದು. ದೂರದರ್ಶನಕ್ಕೆ ಹೋಲಿಸಿದರೆ ರೇಡಿಯೋ ತುಂಬ ಅಗ್ಗವಾಗಿದೆ. ಉಪಸಂಹಾರ: ರೇಡಿಯೋ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತದೆ. ರೇಡಿಯೋ ರೈತರಿಗೆ ತುಂಬ ಅನುಕೂಲವನ್ನೊದಗಿಸುತ್ತದೆ. ಚರ್ಚೆಗಳ ಮೂಲಕ ಹಲವಾರು ವಿಷಯಗಳ ಮಾಹಿತಿ ತಿಳಿಯಲು ಮತ್ತು ರಾಷ್ಟ್ರೀಯ ಭಾವೈಕ್ಯತೆ ಮೂಡಿಸಲು ಸಹಾಯಕವಾಗಿದೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.